ನಮಸ್ಕಾರ. ಜ್ಯೋತಿಷ್ಯ ಶಾಸ್ತ್ರನ ಹಲವಾರು ಜನ ನಂಬ್ತಾರೆ, ಜ್ಯೋತಿಷ್ಯ ಶಾಸ್ತ್ರನ ಹಲವಾರು ಜನ ನಂಬಲ್ಲ. ಯಾಕೆಂದರೆ ಇದು ಅವರವ್ರಿಗೆ ಬಿಟ್ಟಂಥ ವಿಷಯ. ಜ್ಯೋತಿಷ್ಯ ನಂಬೋದು ಬಿಡೋದು, ಜ್ಯೋತಿಷ್ಯ ಸತ್ಯ, ಜ್ಯೋತಿಷ್ಯ ಸುಳ್ಳು, ಜ್ಯೋತಿಷ್ಯಗಳು ನಿಜ ಹೇಳ್ತಾರೋ ಜ್ಯೋತಿಷ್ಯಗಳು ಸುಳ್ಳು ಹೇಳ್ತಾರೋ ಅನ್ನೋದು ಅವರವರಿಗೆ ಬಿಟ್ಟಂಥ ವಿಷಯ. ಅದನ್ನು ನಾವು ಇಲ್ಲಿ ಚರ್ಚೆ ಮಾಡೋದಿಲ್ಲ. ಒಂದು, ನೀವು ಜ್ಯೋತಿಷ್ಯ ಎಲ್ಲಾದರೂ ಕೇಳಕ್ಕೆ ಹೋದರೆ, ಜ್ಯೋತಿಷ್ಯನ ಕೇಳೋಂಗಿದ್ರೆ ಇವೆರಡು ವಿಷಯಕ್ಕೆ ಮಾತ್ರ ಜ್ಯೋತಿಷ್ಯ ಕೇಳಿ. ಜ್ಯೋತಿಷ್ಯ ನಂಬೋರಾದರೆ, ಜ್ಯೋತಿಷ್ಯದ ಬಗ್ಗೆ ಆಸಕ್ತಿ ಇರೋರಾದರೆ, ಜ್ಯೋತಿಷ್ಯ ಸತ್ಯ ಹೌದಪ್ಪ ನಿಜ, ಭವಿಷ್ಯ ಸತ್ಯ, ಜ್ಯೋತಿಷ್ಯ ಸತ್ಯ ಅನ್ನೋರು ಮಾತ್ರ ಇವೆರಡಕ್ಕೆ ನಂಬಂಗಿದ್ರೆ ಕೇಳಿ ಜ್ಯೋತಿಷ್ಯನ. ಇಲ್ಲ ಜ್ಯೋತಿಷ್ಯ ನಾವು ನಂಬೋದೇ ಇಲ್ಲ, ಜ್ಯೋತಿಷ್ಯಗಳೆಲ್ಲ ಸುಳ್ಳು, ಜ್ಯೋತಿಷ್ಯ ಸುಳ್ಳು, ಇವೆಲ್ಲ ಬುಲ್ಡೆ, ಇನ್ನೊಂದು ಮತ್ತೊಂದು ಅನ್ನೋರು ಯಾರ ಹತ್ರನ ಹೋಗಕ್ಕೆ ಹೋಗ್ಬಿಡಿ. ಕಂಡು ಕಂಡು ಜ್ಯೋತಿಷಿಗಳ ಹತ್ರನೇ ಹೋಗ್ಬಿಡಿ. ಮತ್ತು ಜ್ಯೋತಿಷ್ಯದ ವೀಡಿಯೋಗಳೇ ನೋಡೋಕೆ ಹೋಗ್ಬಿಡಿ, ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ. ಯಾಕೆ ಅಂತಂದರೆ ಅದು ಅವ್ರವ್ರಿಗೆ ಪಾಪ ಬಿಟ್ಟಂಥ ವಿಷಯ. ನಂಬಬೇಕು ಬಿಡಬೇಕು ಅವ್ರಿಷ್ಟ ಅದು. ಪ್ರತಿಯೊಬ್ರಿಗೂ ಅವ್ರಿಗವ್ರಿಗೆ ಆದ ಒಂದು ರೈಟ್ಸ್ ಇದೆ. ನಂಬಬೇಕು ಬಿಡಬೇಕು ಅವ್ರಿಷ್ಟ ಅದು. ಜ್ಯೋತಿಷ್ಯ ನಂಬಂಗಿದ್ರೆ ನಂಬ್ರಿ, ಬಿಡಂಗಿದ್ರೆ ಬಿಡಿ, ಅದ್ರ ಬಗ್ಗೆ ಏನು ಚರ್ಚೆನೇ ಇಲ್ಲ ಬಿಡಿ, ತಪ್ಪೇನಿಲ್ಲ. ಈಗ ಜ್ಯೋತಿಷ್ಯ ನೀವು ಕೇಳಕ್ಕೆ ಹೋಗ್ತೀನಿ, ಜ್ಯೋತಿಷ್ಯ ನಂಬೋರ್ಗೆ ಹೇಳ್ತಿರೋದು, ಜ್ಯೋತಿಷ್ಯ ನಂಬ್ತೀನಿ ಹೌದು ಸತ್ಯ ಅನ್ನೋರಿಗೆ ಮಾತ್ರ. ನೀವು ಎಲ್ಲೇ ಹೋಗಿ, ಯಾವುದೇ ಜ್ಯೋತಿಷಿಗಳ ಹತ್ರ ಹೋಗ್ರಿ, ನೀವು ಜ್ಯೋತಿಷ್ಯ ಕೇಳಕ್ಕೆ ಹೋದರೆ ಇವೆರಡು ವಿಷಯಕ್ಕೆ ಮಾತ್ರ ಜ್ಯೋತಿಷ್ಯ ಕೇಳಿ. ಒಂದು, ಮದುವೆ ವಿಚಾರ ನೋಡಿ, ಭಾಳ ಇಂಪಾರ್ಟೆಂಟು. ಮದುವೆ ಆಗೋದಕ್ಕಿಂತ ಮುಂಚೆ ಒಂದು ಜ್ಯೋತಿಷಿಗಳ ಕನ್ಸಲ್ಟ್ ಮಾಡಿ. ಒಂದು, ಈಗ ಹೆಸ್ರಿನ ಬಲದ ಮೇಲೆ ಮದುವೆಗಳು ಮಾಡ್ಕೊಂಡ್ಬಿಡ್ತೀರ. ಈಗ ಎಕ್ಸಾಂಪಲ್, ಯಾರೋ ಎಕ್ಸಾಂಪಲ್ ಇರ್ತಾರೆ, ಯಾರೋ ಒಬ್ಬ ಜ್ಯೋತಿ ಎಕ್ಸಾಂಪಲ್ಲು, ಇನ್ನೊಬ್ರು ಯಾರೋ ಎಕ್ಸಾಂಪಲ್ ಮಂಜುನಾಥ ಅಂತ ಇರ್ತಾರೆ. ಎಕ್ಸಾಂಪಲ್ ತಿಳ್ಕೊಳ್ಳಿ. ಇದು ಮದುವೆ ಮಾಡ್ಕೊಂಬಿಡೋದು, ಆಮೇಲೆ ಮದುವೆ ಆದಮೇಲೆ ಬೆಬ್ರಿಸ್ಕೊಂಬಿಡೋದು, ಬರೀ ಜಗಳ, ಕಲಹ, ಮನಸ್ತಾಪ, ಡೈವರ್ಸು, ಇನ್ನೊಂದು ಮತ್ತೊಂದು, ಈ ಅಕ್ರಮ ಸಂಬಂಧ, ಅನೈತಿಕ ಸಂಬಂಧ ಅಂತೆ, ಅನುಮಾನಗಳು ಪಡೋದು, ಈ ದುಡಿಯಲ್ಲ ಅನ್ನೋದು, ನಮ್ಮ ಮೇಲೆ ಪ್ರೀತಿ ಇಲ್ಲ ಅನ್ನೋದು, ಕೇರಿಲ್ಲ ಅನ್ನೋದು, ಇನ್ನೊಂದು ಮತ್ತೊಂದು, ಇದನ್ನು ಮಾಡ್ಕೊಂಬಿಡ್ತೀರ. ಅದಕ್ಕೋಸ್ಕರ ಆಮೇಲೆ ಎರಡನೇ ಮದುವೆ, ಮೂರನೇ ಮದುವೆಗೆ ಹೋಗೋದು, ಇವೆಲ್ಲ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಹೆಸ್ರಿನ ಬಲದ ಮೇಲೆ ಎಲ್ಲೂ ಕೇಳೋಕ್ಕೆ ಹೋಗಬಾರ್ದು.
ಸರಿಯಾದ ಡೇಟ್ ಆಫ್ ಬರ್ತು, ಸರಿಯಾದ ಹುಟ್ಟಿರೋ ಟೈಮಿಂಗ್ಸು, ಸರಿಯಾದ ಊರು ಇದ್ದೇ ಇರುತ್ತೆ. ಯಾವ ಊರಲ್ಲಿ ಹುಟ್ಟಿರೋ date of birth, correct date of birth, timings ಕರೆಕ್ಟಾಗಿರಬೇಕು. ಈ ರೀತಿ ಹುಡುಗ ಹುಡುಗಿದು ಇದ್ದು ಸರಿಯಾಗಿ ನಿಮ್ಮ ಕರ್ನಾಟಕದಲ್ಲಿ ಯಾವುದೇ ಜ್ಯೋತಿಷಿಗಳ ಹತ್ರನ ಹೋಗ್ರಿ, ಯಾರ ಹತ್ರನ ಹೋಗಿ, ಅರ್ಥ ಆಯ್ತಾ? ನಮ್ಮ ಹತ್ರನೇ ಬರ್ಬೇಕಂತ ಏನಿಲ್ಲ, ನಾವು ಹೇಳೋದು ಇಲ್ಲ ಬರ್ರಿ ಅಂತನೂ. ಯಾರ ಹತ್ರನ ಹೋಗಿ ಕ್ಲೀನಾಗಿ ಕೇಳಿಕೊಂಡು first opinion, second opinion, third opinion ತಿಳ್ಕೊಂಡು ನಿಮಗೆ ನೆಕ್ಸ್ಟು ಮುಂದುವರ್ಕೊಳ್ರಿ. ಯಾಕೆಂದರೆ ಮದುವೆ ಆದಮೇಲೆ ಇವತ್ತಂತೂ ಖಂಡಿತವಾಗ್ಲೂ 100ಕ್ಕೆ ಒಂದು 60 to 70% ಗೊಬ್ಬೆದ್ದೋಗ್ತಿದ್ದಾವೆ. ಅಂದರೆ ಜಗಳ, ಕಲಹ, ಮನಸ್ತಾಪ, ಗಂಡನ್ ಬಿಟ್ಬಿಡೋದು, ಹೆಂಡತಿನ ಬಿಟ್ಬಿಡೋದು, ಈ ಅಕ್ರಮ ಸಂಬಂಧ, ಅನೈತಿಕ ಸಂಬಂಧ, ಇನ್ನೊಂದು ಮತ್ತೊಂದು, ಏನೇನೋ ಲೈಫ್ ಇಷ್ಟ ಇಲ್ಲ ಅನ್ನೋದು, ಮಕ್ಕಳಾದ್ಮೇಲೆ ನಮಗೆ ಇಷ್ಟ ಇಲ್ಲ ಅನ್ನೋದು, ನನಗಿಷ್ಟ ಇರಲಿಲ್ಲ, ನಮ್ಮ ಅಪ್ಪ ಅಮ್ಮನ ಬಲವಂತಕ್ಕೆ ಮದುವೆ ಮಾಡ್ಕೊಂಡೆ ಅನ್ನೋದು, ಇನ್ನೊಂದು ಮತ್ತೊಂದು ಇವೆಲ್ಲ ಆಗ್ಬಿಟ್ಟಿರ್ತವೆ. ಒಂದು ವಿಚಾರಕ್ಕಲ್ಲ, ಎರಡು ವಿಚಾರಕ್ಕಲ್ಲ ಬರೋದು. ಹಂಗಾಗಿ ಜ್ಯೋತಿಷ್ಯ ಕೇಳೋದಾದರೆ ಎಸ್ಪೆಷಲಿ ಮದುವೆ ವಿಚಾರಕ್ಕೆ ಮಾತ್ರ ಹೋಗಿ. ಅದು ನಿಮಗೆ ಜ್ಯೋತಿಷ್ಯದ ಮೇಲೆ ನಂಬಿಕೆ ಇದ್ದರೆ ಮಾತ್ರ, ಇಲ್ಲಾಂದರೆ ಹೋಗಕ್ಕೆ ಹೋಗ್ಬಿಡಿ. ನಿಮ್ಮ ಪಾಡಿಗೆ ನೀವು ಆರಾಮಾಗಿ ಮದುವೆ ಮಾಡಿಕೊಂಡು ಸುಖವಾಗಿ ಜೀವನ ಮಾಡಿ. ಇನ್ನು ಜ್ಯೋತಿಷ್ಯ ನಂಬಲ್ಲ ಅನ್ನೋರು ನಂಬಲೇಬೇಡಿ, ಯಾರಿಗೂ ನಂಬಕ್ಕೆ ಹೋಗ್ಬಿಡಿ. ಜ್ಯೋತಿಷ್ಯದ ವೀಡಿಯೋಗಳೇ ನೋಡೋಕೆ ಹೋಗ್ಬಿಡಿ, ಜ್ಯೋತಿಷ್ಯಗಳನ್ನು ನೋಡೋಕೆ ಹೋಗ್ಬಿಡಿ. ಆರಾಮಾಗೆ ನಿಮಗೆ common sense, sixth sense, life ಸ್ಟೈಲ್ನ ಬದಲಾವಣೆ ಮಾಡ್ಕೊಳ್ಳಿ, ತಾಳ್ಮೆಗಳಿಟ್ಕೊಳ್ಳಿ, ಸಮಾಧಾನಗಳಿಟ್ಕೊಳ್ಳಿ, ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಿ ಅದರಲ್ಲಿ ದೇವ್ರನ್ನ ಕಾಣ್ರಿ. ನಿಮಗೆ ನೀವೇ ಜ್ಯೋತಿಷಿಗಳಾಗ್ರಿ, ನಿಮಗೆ ನೀವೇ ಡಾಕ್ಟರ್ಸುಗಳಾಗ್ರಿ, ನಿಮಗೆ ನೀವೇ ಮೆಂಟರ್ಸುಗಳಾಗ್ರಿ, ನಿಮಗೆ ನೀವೇ ಸೈಕ್ಯಾಟಿಸ್ಟ್ಗಳಾಗ್ರಿ, ನಿಮಗೆ ನೀವೇ ದೇವರಾಗ್ರಿ. ಅರ್ಥ ಮಾಡ್ಕೊಳ್ಳಿ. ನಂಬದಲ್ಲೇ ಇರೋರು ಎಕ್ಸಲೆಂಟು, ಬೆಸ್ಟ್ ಅದು. ಜ್ಯೋತಿಷ್ಯ ನಂಬಲ್ಲ ಅನ್ನೋರು ಬೆಸ್ಟ್ ನೋಡಿ. ಯಾವ ವೀಡಿಯೋಸುಗಳು ನೋಡೋಕೆ ಹೋಗ್ಬಿಡಿ, ಯಾರ್ದು ನೋಡೋಕೆ ಹೋಗ್ಬಿಡಿ, ಆರಾಮಾಗೆ ಸುಖವಾಗಿ ಬಾಳ್ರಿ, ಯಾರು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ. ಈ ಜ್ಯೋತಿಷ್ಯ ನಂಬ್ತೀನಿ ಅನ್ನೋರು ಮಾತ್ರ ಒಂದು ಮದುವೆ ವಿಚಾರಕ್ಕೆ ತಪ್ಪದೆ ಕೇಳ್ಕೊಂಡು ಹೋಗಿ. ಇನ್ನು ಎರಡನೇ ವಿಚಾರ ಬಂದು, ದೊಡ್ಡ ಮಟ್ಟದ ಬಿಸ್ನೆಸ್ ಏನಾದರೂ ಮಾಡ್ತಿದ್ದೀನಿ, ಒಂದು 10 ಲಕ್ಷ, 20 ಲಕ್ಷ, 50 ಲಕ್ಷ, 1 ಕೋಟಿ, 2 ಕೋಟಿ, 5 ಕೋಟಿ, 10 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೀನಿ, ಮುಂದೆ ಸಕ್ಸಸ್ ಆಗ್ತೀನೋ ಸಕ್ಸಸ್ ಆಗಲ್ಲ ಅನ್ನೋ ವಿಚಾರಕ್ಕೆ ಮಾತ್ರ, ಇವೆರಡು ವಿಚಾರಕ್ಕೆ ಮಾತ್ರ ಕೇಳಿ. ಅದು ಬಿಟ್ಟು ಬೇರೆ ಹಣಕಾಸಿನ ಸಮಸ್ಯೆ ಇದೆ, ನನಗೆ ಉದ್ಯೋಗ ಸಿಗ್ತಿಲ್ಲ, ನಮಗೆ ಅನಾರೋಗ್ಯದ ಸಮಸ್ಯೆ, ಅನಾರೋಗ್ಯದ ಸಮಸ್ಯೆನೂ ಬೇಕು. ಯಾಕೆಂದರೆ ಈ ದುಸ್ಥಾನಗಳು ಮನೆ ಅಂತೀವಿ, 3ನೇ ಮನೆ, 6ನೇ ಮನೆ, 8ನೇ ಮನೆ, 12ನೇ ಮನೆ, ಜೊತೆಗೆ 4ನೇ ಮನೆ, 10ನೇ ಮನೆ ಬಂದುಬಿಟ್ರೆ ಅನಾರೋಗ್ಯದ ಸಮಸ್ಯೆ, ಲಾಂಗ್ ಟರ್ಮ್ ಡಿಸೀಸಸ್ಸು, ಕಾಯಿಲೆಗಳು, ಪದೇ ಪದೇ ಆಕ್ಸಿಡೆಂಟ್ಸುಗಳು, ಅಪಘಾತಗಳು, ಪದೇ ಪದೇ ಆಸ್ಪತ್ರೆಗೆ ಹೋಗ್ತಿರೋದು, ಬೆಡ್ ರಿಡನ್ನು ಬಂದಿರುತ್ತೆ. ಈ ವಿಚಾರದಲ್ಲಿ ನಿಮಗೆ ಗಾಬರಿಯಾಗಿ ಯಾರೋ ನಮಗೆ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ, ವಾಮಾಚಾರ ಮಾಡಿಸ್ಬಿಟ್ಟಿದ್ದಾರೆ, ಚೌಡಿ ಪ್ರಯೋಗ ಆಗ್ಬಿಟ್ಟೈತೆ, ನೆಗೆಟಿವ್ ಎನರ್ಜಿ ಆಗಿದೆ ಅಂತ ಅಂದ್ಕೊಂಡ್ಬಿಟ್ಟಿರ್ತೀರ. ಆ ಒಂದು ಇಷ್ಟು ವಿಚಾರದಲ್ಲಿ, ಎರಡು ವಿಚಾರದಲ್ಲಿ ಅಷ್ಟೇ, ಮದುವೆ ವಿಚಾರದಲ್ಲಿ ದೊಡ್ಡ ಮಟ್ಟದ ಬಿಸ್ನೆಸ್ ಮಾಡ್ತಾ ಇದ್ದರೆ ಯಾವ ಬಿಸ್ನೆಸ್ ಮಾಡಬೇಕು, ನಮಗೆ ಬಿಸ್ನೆಸ್ ಆಗುತ್ತೋ ಇಲ್ಲ, ಇವೆರಡಕ್ಕೆ ಬಿಟ್ಟು ಜ್ಯೋತಿಷ್ಯ ಯಾರ ಹತ್ರನೂ ಕೇಳೋಕ್ಕೆ ಹೋಗ್ಬಿಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.